ಕಲಬುರಗಿಯಲ್ಲಿ ಶ್ರೀ ವಿಠಲ್ ಹೇರೂರ್ ಮೆಟ್ರಿಕ್ ನಂತರದ ಬಾಲಕರ ಉಚಿತ ವಸತಿ ನಿಲಯದ ಕಟ್ಟಡ ನಿರ್ಮಾಣ ಶಂಕುಸ್ಥಾಪನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತಳವಾರ್ ಸಾಬಣ್ಣರವರ ಅನುದಾನದಲ್ಲಿ ಭೂಮಿ ಪೂಜೆ ಮಾಡಲಾಯಿತು. ಮತ್ತು ಮಹರ್ಷಿ ವೇದ ವ್ಯಾಸ ಮಂದನ ಮತ್ತು ಪ್ರೇರಣಾ ಟ್ರಸ್ಟ್ ಕಲಬುರಗಿಯ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಖ, ಪ್ರಧಾನ ಕಾರ್ಯದರ್ಶಿ ಎಸ್ ಶ್ಯಾಮ್ಕುಮಾರ್ ಮತ್ತು ಇನ್ನೂ ಅನೇಕ ಸಮಾಜದ ಮುಖಂಡರು, ಮಹಿಳೆಯರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ರೈಟ್ ಲೆಫ್ಟ್ ಅಂತ ಲೆಫ್ಟ್ ಅಂತ.
ಸರ್, ಹಂಗೆ ಸ್ವಲ್ಪ ಈ ಕಡೆ ನೋಡಿ.
ಇಟ್ಟಿನಿ ಸರ್.
ಈಗ ಶರಣು ಅಲ್ಲಿ ಕುಂಕುಮ ಹಚ್ಕೊಂಡ್ ಬರ್ತಾರ.
ಅದೇ ರೀತಿ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಹಿರಿಯರು ಆದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಖ ಸರ್ ಅವರಿಗೂ ಸಹ ನಾನು ಈ ಸಭೆಯ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ
ಅದು ತನ್ನಷ್ಟು ತಾನೇ ಬರ್ತದೆ. ಕೆಲಸ ಮಾಡ್ತಾ ಇದ್ದೀನಿ. ಕೆಲಸ ಮಾಡ್ತಾ 5 ವರ್ಷ 2 ತಿಂಗಳು ಮುಗಿಸಿದೆ. ಯಾವುದೇ ಪ್ರತಿಫಲ ನಿರೀಕ್ಷೆ ಇಲ್ಲ, ನಿರೀಕ್ಷೆ ಮಾಡೋನು ಇಲ್ಲ. ನಾನು 12 ಕೋಟಿ ರೂಪಾಯಿ ಇವತ್ತಿನವರೆಗೆ ಒಂದು ಪೈಸೆ ನಾನು ಯಾರಿಂದಲೂ ಮುಟ್ಟಿಲ್ಲ ಅಂತ ನಾನು ಭಾಳ ಗೌರವದಿಂದ ಹೇಳ್ತೀನಿ. ಆ ಸಂದರ್ಭ ಬಂದಿಲ್ಲ ಸಹಿತ. ಹೌದು, ಹೋದ ತಿಂಗಳೊಬ್ಬರು ನಮ್ಮವರೇ, ಇಲ್ಲದವರೇ, ಭಾಳ ದೊಡ್ಡ ವ್ಯಕ್ತಿ ಫೋನ್ ಮಾಡಿದರು, ಸರ್ ನಮಗೊಂದಿಷ್ಟು ಕೆಲಸ ಕೊಡಿ, 10 ಲಕ್ಷ. ಇಲ್ಲಪ್ಪ, ನಾನು ಕೊಡೋದಿಲ್ಲ. ಗೊತ್ತಾ ಆ ವ್ಯಕ್ತಿ ಏನು ಅನ್ನೋದು ಗೊತ್ತು. ಕಲಬುರಗಿಯಲ್ಲಿ ಹುಟ್ಟಿ ಕಬ್ಬಲಿಗೆ ಆಗಿ ಬೆಳೆದಂಥವನು ನಾನು. ಬೆಳಗಾವಿಯಲ್ಲಿ ಇದ್ದರೂ ಸಹಿತ ಕಲಬುರಗಿ ಕಬ್ಬಲಿಗೆ ಆದವ ನಾನು. ಕಲಬುರಗಿ ಕಬ್ಬಲಿಗರಿಗೆ ಏನಿರ್ಬೇಕಾಗಿರ್ತಕ್ಕಂಥ ಕೆಟ್ಟ ಗುಣಗಳು ನನ್ನಲ್ಲಿದ್ದಾವೆ, ಒಳ್ಳೆಯ ಗುಣಗಳು ನನ್ನ.